ತ್ರಿಪದಿ ಸಾಲಿನಲ್ಲಿ ಸರ್ವಜ್ಞ ಮೂರ್ತಿ ಸರ್ವ ವಿಚಾರಗಳನ್ನು ಜ್ಞಾನ ಮಾರ್ಗ ಹಾಗೂ ನೀತಿ ಪಾಠ ಮೂಲಕ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ ಕೆಲಸ ಮಾಡಿದ್ದಾರೆ ಎಂದು ಎಚ್.ಎನ್ ಬಡಿಗೇರ್ ಹೇಳಿದರು. ತಾಲೂಕು ಕಚೇರಿಯಲ್ಲಿ ತಾಲೂಕು ಆಡಳಿತದ ವತಿಯಿಂದ ಸಂತಕವಿ ಸರ್ವಜ್ಞರ ಜಯಂತಿಯನ್ನು ಆಚರಣೆ ಕಾರ್ಯಕ್ರಮದಲ್ಲಿ ಸರ್ವಜ್ಞ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಅವರು ಮಾತನಾಡಿದರು. ಸರ್ವಜ್ಞ ಎಂದರೆ ಎಲ್ಲವನ್ನೂ ತಿಳಿದವನು, ಸಮಾಜದ ಜ್ಞಾನವನ್ನು ಅರಿತವನು. ಸರ್ವಜ್ಞ ಸಮ ಸಮಾಜ ನಿರ್ಮಾಣದಲ್ಲಿ ಬಹುದೊಡ್ಡ ದಿಟ್ಟ ಹೆಜ್ಜೆಯನ್ನು ಇಟ್ಟವನು. ಯಾವುದಕ್ಕೂ ಅಂಜದೆ ಅಳುಕದೆ ನೇರವಾಗಿ ಕಟು ಸತ್ಯವನ್ನು ಬಿಚ್ಚಿಟ್ಟವನು. ಜಾತಿಯ ವಿಚಾರದಲ್ಲಿ ಸರ್ವಜ್ಞ ಬೆಂಕಿಯ ಹುಂಡೆಯಂತೆ ಎಂದು ಹೇಳಿದರು. ವರದಿ Venkatesha Nayak, N K S T V four, Sindhanur.
ಇವತ್ತು ವಿಶೇಷವಾಗಿ ಮಹಾಜ್ಞಾನಿ ಜ್ಞಾನದ ಮಾರ್ಗವನ್ನೇ ತೋರಿಸಿದ, ಮನುಕುಲವನ್ನು ಉದ್ಧಾರ ಮಾಡುವ ನೀತಿ ಪಾಠವನ್ನು ಹೇಳಿದಂಥ ಮಹಾ ಕವಿ ಸರ್ವಜ್ಞಮೂರ್ತಿ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ದೀವಿ. ವಿಶೇಷವಾಗಿ ತ್ರಿಪದಿಯ ಸಾಲಿನಲ್ಲಿ ಸರ್ವಜ್ಞ ಮೂರ್ತಿಗಳು ಸರ್ವ ವಿಚಾರಗಳನ್ನು ಅವರು ಹೇಳಿದ್ದಾರೆ. ಸರ್ವಜ್ಞ ಹೇಳದೇ ಇರುವಂಥ ವಿಚಾರಗಳು ಜಗತ್ತಿನಲ್ಲಿ ಯಾವೂ ಇಲ್ಲ ಅಂತ ನನಗನ್ನಿಸ್ತದೆ. ಸರ್ವಜ್ಞ ಕೂಡ ಅವ್ರು ಹೇಳ್ತಾರೆ, ಸರ್ವಜ್ಞನೆಂಬುವನು ಗರ್ವದಿಂದ ಆದವನಲ್ಲ, ಸರ್ವರುಗಳೊಂದೊಂದು ನುಡಿಗಲಿತು ವಿದ್ಯೆ ಪರ್ವತವನ್ನು ಮಾಡಿದೆ ಸರ್ವಜ್ಞ ಅಂತ ಹೇಳ್ತಾನೆ. ಸರ್ವಜ್ಞ ಇಡೀ ಹನ್ನೆರಡು ವರ್ಷಗಳ ವಯಸ್ಸಿನಿಂದ ಚಾಲನೆಯಲ್ಲಿ ಪಾದಯಾತ್ರೆ ಮಾಡೋದ್ರ ಮೂಲಕ ಇಡೀ ಜಗತ್ತನ್ನೇ ಸುತ್ತಾಡಿ ಕಂಡ ವಚನಗಳನ್ನು, ಕಣ್ಣಿಗೆ ಕಂಡದ್ದನ್ನು ಸರಳವಾಗಿ ಅರ್ಥ ಮಾಡಿಸಿ ಜನರನ್ನ ಸನ್ಮಾರ್ಗಕ್ಕೆ ತಂದಂಥ ಮಹಾನ್ ಮಹಾತ್ಮನ ಜಯಂತಿ ಇದಾಗಿರೋದ್ರಿಂದ ಸರ್ವಜ್ಞ ಒಮ್ಮೆ ಪಾದಯಾತ್ರೆ ಮಾಡುವಾಗ ಒಂದು ನದಿ ದಂಡಿಗೆ ಭಾಳಷ್ಟು ಜನ ಅಲ್ಲಿ ನೋಡ್ತಾ ಇರ್ತಾರೆ. ಒಂದು ಆನೆ ನದಿಯೊಳಗೆ ಈಜಾಡ್ತಿರ್ತದೆ. ಆ ಆನೆಗೆ ಲಕ್ಷಾಂತರ ಮೀನುಗಳು ಕೂಗ್ತಾ ಇರ್ತವೆ. ಅವಾಗ ಸರ್ವಜ್ಞ ಒಂದು ವಚನ ಕಟ್ತಾನ, ಆನೆ ನೀರೊಳಗೆ ಮೀನವನ್ನು ಕಂಡು ಹೆದರುವುದೇ, ಜ್ಞಾನಿ ಅಜ್ಞಾನಿಗಳನ್ನು ಕಂಡು ಹೆದರುವನೇ ಸರ್ವಜ್ಞ. ಅಜ್ಞಾನಿಗಳು ಜ್ಞಾನಿಗಳಿಗೆ ಎಷ್ಟು ಆಡಿಕೊಂಡ್ರು ಕೂಡ, ಏನೇ ಇದು ಮಾಡಿದ್ರು ಕೂಡ ಅದು ಏನೂ ಆಗಲ್ಲ. ಅಜ್ಞಾನಿಗಳು ಅದನ್ನು ಏನೂ ಮಾಡೋಕ್ಕಾಗಲ್ಲ. ಯಾವ ರೀತಿ ಆನೆಯನ್ನು, ನೀರಿನಾಗಿರ್ತಕ್ಕಂಥ ಆನೆಯನ್ನು ಲಕ್ಷಾಂತರ ಮೀನುಗಳು ಕುಕ್ಕಿದ್ರೂ ಆನೆಗೇನು ತಟ್ ಇದಾಗೋದಿಲ್ವೋ, ಅದೇ ರೀತಿ ಜ್ಞಾನಿಗಳಿಗೆ ಏನೂ ಆಗೋದಿಲ್ಲ ಅಂತೇಳಿ ಹೇಳ್ತಾ ಇಡೀ ಸರ್ವಸ್ವವನ್ನೇ ತ್ಯಾಗ ಮಾಡಿ, ತನ್ನ ಜೀವನವನ್ನೇ ತ್ಯಾಗ ಮಾಡಿ ಮನುಕುಲವನ್ನು ಉದ್ಧಾರ ಮಾಡಿದಂಥ ಮಹಾನ್ ಮಹಾತ್ಮ ಸರ್ವಜ್ಞ. ಆತ ಜಾತಿ ಕುರಿತು ಮತ್ತೊಂದು ವಚನ ಹೇಳ್ತಾನೆ, ಮುಟ್ಟಾದ ಹೊಲೆಯೊಳಗೆ ಹುಟ್ಟಿತ್ತು ಜಗವೆಲ್ಲ, ಎನ್ನ ಮುಟ್ಟಬೇಡೆನ್ನುವ ಆರವರು ಹುಟ್ಟಿಹರೆಲ್ಲಿ ಸರ್ವಜ್ಞ ಅಂತ. ಅಂದರೆ ತಾಯಿ ಮುಟ್ಟಾದ ಮೇಲೇ ಅಲ್ಲಿಂದ ಹುಟ್ಟಿ ಬಂದೀವಿ ನಾವು. ನನ್ನ ಮುಟ್ಟಬಾರ್ದು, ನಾನು ಶ್ರೇಷ್ಠ, ಅವ್ರು ಕನಿಷ್ಠ ಅಂತಕ್ಕಂಥ ಈ ಪದ್ಧತಿಗಳೇನದವ, ಈ ಪದ್ಧತಿಗಳೆಲ್ಲ ಡಾಂಬಿಕತೆ, ಇವನ್ನೆಲ್ಲ.